ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯ ನಮ್ಮ ಮಡಿಕೇರಿ ಜನೋತ್ಸವ ದಸರಾದ ಆ, ಪ್ರಯುಕ್ತದಲ್ಲಿ ನಾವು ವಿಶೇಷ ಏನು ಅಂತಂದರೆ, ಈ ಸಲ ಕಾಫಿ ಆ, ದಸರಾ ಕಾರ್ಯಕ್ರಮ ಇಟ್ಕೊಂಡು ಎರಡು ದಿವಸ, ಆರನೇ ತಾರೀಕು ಹಾಗೂ ಏಳನೇ ತಾರೀಕು, ನಮ್ಮ ಸ್ಥಳೀಯ ಬೆಳೆಗಾರ ಇರ್ಬೋದು, ಕೆಫೆ ಇಡಂಥವ್ರು ಇರ್ಬೋದು, ಇಲ್ಲಾಂದರೆ ರೋಸ್ಟರ್ಸ್ ಇರ್ಬೋದು, ಹಲವಾರು ಬೆಳೆಗಾರರಿಗೆ ಒಂದು ವೇದಿಕೆ ಅವಕಾಶ ಮಾಡಿ, ಅವ್ರು ಏನೇನು ಅವ್ರವ್ರ ಅಂಗಡೀಲಿ ಅವ್ರವ್ರ ಅವ್ರವ್ರ ವ್ಯವಸ್ಥೆಯಲ್ಲಿ ಏನೇನು ಮಾಡ್ತಾವ್ರೆ ಅದನ್ನ ಒಂದು ಶೋಕೇಸ್ ಮಾಡಲಿಕ್ಕೆ ಒಂದು ಅವಕಾಶ ಈ ಕಾರ್ಯಕ್ರಮಕ್ಕೆ ಮಾಡಿಕೊಟ್ಟಿದ್ವಿ. ಅದೇ ರೀತಿಲಿ ನಮ್ಮ ಜಿಲ್ಲೆಯಲ್ಲಿ ನೀವು ಹೇಳ್ದಂಗೆ ಆ, ಕಾಫಿಯಿಂದನೇ ನಮಗೆ ಒಂದು ಏಕತಾ ಅಂತ ಒಂದು ಒಂದು ಮ್, ನಮ್ಮ ಜಿಲ್ಲೆಯಲ್ಲಿ. ಅದಕ್ಕೋಸ್ಕರ ಕಾಫಿ ಮುಖಾಂತರ ನಾವೆಲ್ಲ ಜಿಲ್ಲೆಯವರು ಒಂದಾಗಬೇಕು ಅಂತ ನನ್ನ ಆಸೆ ಇತ್ತು. ಅದಕ್ಕೆ ದಸರಾ ಕಾರ್ಯಕ್ರಮದಲ್ಲಿ ನಮ್ಮ ರೈತರಿಗೆ ಆ ಮಟ್ಟಕ್ಕೆ ಆ, ನೋಡಲಿಕ್ಕೆ ಅವ್ ಅಂದರೆ ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ. ಮಾತ್ರ ಈ ಡಾನ್ಸ್ ಪ್ರೋಗ್ರಾಮು ಸಾಯಂಕಾಲ ಬೇರೆ ಬೇರೆಯವ್ರು ಬರ್ತಿದ್ದಂಥ ಸಂದರ್ಭದಲ್ಲಿ ಟೂರಿಸ್ಟ್ ಜಾಸ್ತಿ ಆಗಿರುತ್ತೆ. ಇಲ್ಲಿ ಸ್ಥಳೀಯರಿಗೆ ಒಂದು ಅವಕಾಶ ಕೊಟ್ಟು, ನಮ್ಮ ಜಿಲ್ಲೆಯವರಿಗೆ ಸ್ಟಾಲ್ಗಳಿಗೆ ಅವ್ರನ್ನ ಪ್ರದರ್ಶನ ಮಾಡಲಿಕ್ಕೆ ಅವಕಾಶ ಕೊಟ್ಟು, ನಮ್ಮ ಬೇರೆ ರೈತರಿಗೆ ಒಂದು ಇನ್ಸ್ಪಿರೇಷನ್ ಮಾಡ್ಬೋದು, ಇಲ್ಲಾಂದರೆ ಕಲಿಯೋಕ್ಕೆ ಮಾಡ್ಬೋದು, ಇಲ್ಲಾಂದರೆ ನಮ್ಮ ಪ್ರಾಕ್ಟೀಸಸ್ಗಳಲ್ಲಿ ತಿದ್ದುಪಡಿ ಮಾಡಲಿಕ್ಕೆ ಒಂದು ವೇದಿಕೆ ಸೃಷ್ಟಿ ಮಾಡಿ, ಒಂದು ನಾಲ್ಕೈದು ಜನ ದೊಡ್ಡ ಸ್ಪೀಕರ್ಸು ಮಾತಾಡಲಿಕ್ಕೆ ಇವತ್ತು ಆಯಿತು, ನಾಳೆನೂ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಸೇರಿದಂಥ ಎಲ್ಲ ನಮ್ಮ ಮಡಿಕೇರಿ ನಾಗರಿಕರಿಗೆ ಹಾಗೂ ಎಲ್ಲ ಜನತೆಗೆ ಆ, ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ಕೋರ್ತಾ, ಕಾಫಿ ದಸರಾ ನಾಳೆ ಇನ್ನೊಂದು ದಿವಸ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ, ಕಾಫಿನ ಇನ್ನೂ ಮೇಲ್ಮಟ್ಟಕ್ಕೆ ನಮ್ಮ ಜಿಲ್ಲೆಯಲ್ಲಿ ಪ್ರದರ್ಶನ ಮಾಡಲಿಕ್ಕೆ ನಾವೆಲ್ಲರೂ ಸೇರ್ಕೊಂಡು ಮಾಡೋಣ ಅಂತ ನಿಮ್ಮ ವೀಕ್ಷಕರಿಗೆ ಎಲ್ಲರಿಗೂ ವಿನಂತಿ ಮಾಡ್ತೀನಿ. Thank you.